Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗೈಸ್, ಏನಪ್ಪ ಅಂತಂದರೆ ಈ ಹಣಕಾಸಿನ ಸಮಸ್ಯೆ ಅನ್ನೋದು ಮನುಷ್ಯನಿಗೆ ತುಂಬಾ ಕಾಡುತ್ತೆ ಆಯಿತಾ. ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಕಾಡುತ್ತೆ. ಒಬ್ರಿಗೆ ನೆಮ್ಮದಿ ಇರೋದಿಲ್ಲ, ಹಣ ತುಂಬಿ ತುಳುಕ್ತಾ ಇರುತ್ತೆ. ಇನ್ನು ಕೆಲವೊಬ್ರಿಗೆ ಏನಾಗುತ್ತೆ ಅಂತಂದರೆ ನೆಮ್ಮದಿ ಜೀವನ ನಡೆಸ್ತಾ ಇರ್ತಾರೆ, ಆದರೆ ಅವ್ರ ಹತ್ರ ಹಣ ಬೇರೆ ಬೇರೆ ರೀತಿಯಲ್ಲಿ ಕಾಡ್ತಾ ಇರುತ್ತೆ ಆಯಿತಾ. ಹಣದ ಸಮಸ್ಯೆ ಅವ್ರಿಗೆ ಎದುರಾಗ್ತಾ ಇರುತ್ತೆ. ಇನ್ನು ಕೆಲವರಲ್ಲಿ ಏನಾಗುತ್ತೆ ಅಂತಂದರೆ ಹಣನೇ ಸಮಸ್ಯೆ ಆಗ್ಬಿಡುತ್ತೆ ಅಲ್ವಾ. ಸೊ ಹಾಗಾಗಿ ಏನಂದರೆ ಈ ಥರ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ನೀವುಗಳು, ಅಂದರೆ ಈಗ ಆಲ್ರೆಡಿ 2024 ಮುಗೀತು, 2025 ನಮ್ಮ ಜೀವನದಲ್ಲಿ ಎಲ್ಲ ಕೂಡ ಒಳ್ಳೇದಾಗಬೇಕು ನಮಗೆ ಅಂತ ಎಲ್ಲ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಬಯಸ್ತಾ ಇರ್ತಾನೆ ಅಲ್ವಾ. ಯಾಕಂದರೆ ಆಲ್ರೆಡಿ ಕಷ್ಟನ ಎಲ್ಲ ಅನುಭವಿಸಿರ್ತೀರಾ, ಈ ವರ್ಷನಾದರೂ ನಮಗೆ ನೆಮ್ಮದಿ ಸಿಗಬೇಕು ಅಂತ ಪ್ರತಿಯೊಬ್ಬರು ಕೂಡ ದೇವ್ರ ಹತ್ರ ಕೇಳ್ಕೊಂಡಿರ್ತೀರಾ, 1ನೇ ತಾರೀಕೆಲ್ಲ ಪೂಜೆ ಮಾಡಿರ್ತೀರಾ, ದೇವ್ರ ಹತ್ರ ಎಲ್ಲ ಕೇಳ್ಕೊಂಡಿರ್ತೀರಾ ಆಯಿತಾ. ಆದರೆ ಏನಂದರೆ ಗಾಯ್ಸ್, ಕೆಲವೊಬ್ಬರಲ್ಲಿ ಏನಾಗುತ್ತೆ ಅಂತಂದರೆ ಈಗ ಮಕ್ಕಳಿಗೆ ಫೀಸ್ ಕಟ್ಟೋಕ್ಕೆ ದುಡ್ಡಿರೋದಿಲ್ಲ, ರೇಷನ್ ತರೋದಕ್ಕೆ ದುಡ್ಡಿರೋದಿಲ್ಲ, ಮತ್ತು ಬಾಡಿಗೆ ಕಟ್ಟೋಕ್ಕೆ ದುಡ್ಡಿರೋದಿಲ್ಲ. ಯಾವುದಾದ್ರೂ ಒಂದು ರೀತಿನಲ್ಲಿ ಈಗ ಕೈ ತುಂಬ ದುಡಿತಾ ಇರ್ತೀರಾ, ಆದರೆ ನಿಮಗೆ ಕೈಯಲ್ಲಿ ನಿಲ್ಲೋದಿಲ್ಲ ಹಣ ಆಯಿತಾ. ಏನಾದರೂ ಒಂದು ಸಮಸ್ಯೆಯಾಗಿ ಖಾಲಿ ಆಗುವಂಥದ್ದು. ಹಾಗೆಯೇ ಈ ಥರ ಯೋಚನೆ ಮಾಡ್ತಾ ಇರ್ತೀರಾ, ಏನಪ್ಪ ಮಾಡೋದು, ಈ ಥರ ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ, ಬಾಡಿಗೆ ಕಟ್ಟಕ್ಕೆ ದುಡ್ಡಿಲ್ಲ, ಏನು ಮಾಡೋದು, ಯಾಕೆ ನಮ್ಮ ಜೀವನ ಈ ಥರ, ಯಾಕೆ ನಮಗೆ ಇಷ್ಟೊಂದು ಕಷ್ಟ, ಯಾಕೆ ಇಷ್ಟೊಂದು ನೋವು ನಮಗೆ ಅಂತ ತುಂಬ ಜನ ಸಫರ್ ಪಡ್ತಾ ಇರ್ತೀರಾ, ಯೋಚನೆ ಮಾಡ್ತಾ ಇರ್ತೀರಾ. ಬಟ್ ಅವರಿಗೆಲ್ಲ ಇದೇ ಸಿಗೋದಿಲ್ಲ, ಅಂದರೆ ಅವರ ಪ್ರಶ್ನೆಗಂತೂ ಆನ್ಸರ್ ಸಿಗೋದೇ ಇಲ್ಲ, ಓಕೆನಾ. ಸೊ ಏನಪ್ಪ ಅಂತಂದರೆ ಈಗ ಕೆಲವೊಂದು ಈ ಥರ ಒಂದು ಪರಿಹಾರ ಶಾಸ್ತ್ರದಲ್ಲಿ ನಿಮಗೆ ಹೇಳ್ಕೊಟ್ಟಿರ್ತಾರೆ ಗಾಯ್ಸ್ ಆಯಿತಾ. ಇನ್ನೊಂದೇನು ಮಾಡ್ತೀರಾ ಅಂತಂದರೆ ಈ ಜ್ಯೋತಿಷ್ಯರ ಹತ್ರ ಹೋಗ್ತೀರಾ, ಅಲ್ಲೆಲ್ಲ ಕೇಳ್ತೀರಾ, ಈ ಥರ ನಮಗೆ ಕಷ್ಟ ಆಗ್ತಿದೆ, ಈ ಥರ ನಮಗೆ ಸಾಲದ ಬಾಧೆ ಕಾಡ್ತಾ ಇದೆ, ಹಣಕಾಸು ಮನೆಯಲ್ಲಿ ನಾವು ಎಷ್ಟೇ ದುಡಿದ್ರೂ ಕೂಡ ಉಳಿತಾ ಇಲ್ಲ ನಮಗೆ, ಯಾಕೆ ಈ ಥರ ಆಗ್ತಾ ಇದೆ ಅಂತ ಅವ್ರ ಹತ್ರ ಎಲ್ಲ ಕೇಳಿ ದುಡ್ಡೆಲ್ಲ ಖರ್ಚು ಮಾಡಿಕೊಂಡು ನೀವು ಏನಾದರೂ ಒಂದು ಏನೇನೋ ಮಾಡಿಸ್ತೀರಾ ಅಂದರೂ ಕೂಡ ನಿಮಗೆ ಆ ಪ್ರಶ್ನೆಗೆ ನಿಮಗೆ ಉತ್ತರ ಅಂತೂ ಸಿಗೋದೇ ಇಲ್ಲ. ಯಾವ ಜನ್ಮದ ಪಾಪ ಕರ್ಮನಪ್ಪ ಇದು, ಯಾರಾದರೂ ಮಾಡಿಸ್ಬಿಟ್ಟಿದಾರಾ ನಮಗೆ, ಇಲ್ಲ ಯಾರ್ದಾದ್ರೂ ದೃಷ್ಟಿ ಬಿದ್ದಿದ್ಯಾ ನಮಗೆ, ಈ ಥರ ಏನೇನೋ ಕ್ವಶನ್ನ ನಿಮ್ಮ ತಲೆಯಲ್ಲಿ ನೀವೇ ತುಂಬ್ಕೊಂಡಿರ್ತೀರಾ, ಓಕೆನಾ. ಸೊ ಅದ್ಯಾವುದಕ್ಕೂ ನಿಮಗೆ ಎಲ್ಲ ಕ್ವಶನ್ಸ್ಗೂ ನಿಮಗೆ ಆನ್ಸರ್ ಅನ್ನೋದು ಸಿಗದೇ ಇಲ್ಲ ಆಯಿತಾ. ಸೊ ಅವಾಗ ನೀವೇನು ಮಾಡಬೇಕು ಅಂತಂದರೆ, ಈಗ ದೇವರು ನಮಗೆ ಕಷ್ಟ ಕೊಟ್ಟಿದ್ದಾರೆ ಅಂತಂದರೆ ಗಾಯ್ಸ್, ಅದಕ್ಕೆ ಒಂದು ಪರಿಹಾರಗಳನ್ನು ಕೂಡ ನಮಗೆ ತಿಳಿಸ್ಕೊಟ್ಟಿರ್ತಾರೆ ಆಯಿತಾ. ಈಗ ನಾನು ಹೇಳುವಂಥದ್ದು, ಈ ಗಂಟನ್ನ ನೀವು ನಿಮ್ಮ ಮನೆಯಲ್ಲಿ ಇರುವಂಥ ಬೀರುನಲ್ಲಿ ಇಟ್ಕೊಳ್ತಾ ಬಂದರೆ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅನ್ನೋದು ಕ್ಲಿಯರ್ ಆಗುತ್ತೆ. ಹಾಗೆಯೇ ಹಣ ಅಂದರೆ ಸಾಲ ಬಾಧೆಯಿಂದ ನೀವೇನಾದರೂ ನರಳ್ತಿದ್ರೆ ಅದರಿಂದನೂ ಕೂಡ ಹೊರಗಡೆ ಬರ್ತೀರಾ, ಒಂದು ನೆಮ್ಮದಿ ಜೀವನನ ನೀವು ಬಾಳ್ತೀರಾ ಅಂತಲೇ ಹೇಳ್ಬೋದು. ಓಕೆನಾ? ಪರಿಹಾರ ಶಾಸ್ತ್ರಗಳಲ್ಲಿ ಗಾಯ್ಸ್ ಈ ಥರ ಒಂದು ಚಿಕ್ಕ ಚಿಕ್ಕ ತಂತ್ರನ ಹೇಳ್ಕೊಟ್ಟಿರ್ತಾರೆ. ನಮಗೆ ಈ ಥರ ಕಷ್ಟ ಬಂದಾಗ ನಾವು ಮನೆಯಲ್ಲೇ ಈ ಥರ ಒಂದು ಚಿಕ್ಕ ಚಿಕ್ಕ ತಂತ್ರನ ಮಾಡ್ಕೊಳ್ಳೋದ್ರಿಂದ ಇದೆಲ್ಲದ್ರಿಂದನೂ ನಾವು ಮುಕ್ತಿಗೊಳ್ಬೋದು, ಸರಿನಾ? ಸೊ ಅದು ಯಾವ ತಂತ್ರ ಏನು, ಹಾಗೆಯೇ ಈ ತಂತ್ರ ಮಾಡ್ಕೊಳ್ಳೋದ್ರಿಂದ ಗಾಯ್ಸ್ ನಿಮಗೆ ಏನಾಗುತ್ತೆ ಅಂತಂದರೆ lakshmi ಆಕರ್ಷಿತಳಾಗ್ತಾಳೆ, ಸರಿನಾ? lakshmi ಆಕರ್ಷಿತಳಾಗಿ ನಿಮ್ಮ ಮನೆಗೆ ಬಂದು ನಿಮ್ಮ ಕಷ್ಟ, ಏನೇ ಕಷ್ಟ ಇದ್ರೂ ಕೂಡ ಅದನ್ನು ನಿವಾರಣೆ ಮಾಡ್ತಾಳೆ. ಸೊ ಹಾಗಾಗಿ ನೀವು ಸಾಲದ ಬಾಧೆಯಿಂದ ನರಳ್ತಿದ್ರೆ, ಇಲ್ಲಾಂದರೆ ಆರ್ಥಿಕ ಸಮಸ್ಯೆಯಿಂದ ನರಳ್ತಿದ್ರೆ, ಇಲ್ಲ ಒಂದು ಆರೋಗ್ಯ ಸಮಸ್ಯೆಯಿಂದ ನರಳ್ತಿದ್ರು ಕೂಡ ಈ ಒಂದು ತಂತ್ರ ಅನ್ನೋದು ನಿಜವಾಗ್ಲೂ ಫೇಲ್ಯೂರ್ ಅಂತೂ ಎಲ್ಲೂ ಆಗಿಲ್ಲ ಗಾಯ್ಸ್ ಇದು, ಸರಿನಾ? ಸೊ ಹಾಗಾಗಿ ಈ ತಂತ್ರನ ಯಾವುದು ಅಂತ ನೀವು ಕೇಳ್ಬೋದು, ಅದನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವ ಗಂಟದು, ಆ ಗಂಟೊಳಗಡೆ ನಾವು ಏನೇನು ಹಾಕಬೇಕು, ಹಾಕ್ಬಿಟ್ಟು ಯಾವ ಟೈಮಲ್ಲಿ ನಾವು ಅದನ್ನು ಬೀರು ಒಳಗಡೆ ಪೂಜೆ ಮಾಡಿಬಿಟ್ಟು ಇಡಬೇಕು ಅನ್ನೋದು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಿಜವಾಗ್ಲೂ ಗಾಯ್ಸ್ ಇದು ಯೂಸ್ಫುಲ್ ವಿಡಿಯೋನೇ, ಯಾಕಂದರೆ ನಾನು ಇದನ್ನು ತುಂಬ ವರ್ಷಗಳಿಂದ ಮಾಡ್ತಾ ಇದ್ದೀನಿ. ನನಗೆ ಅದನ್ನು ಮಾಡಿದ್ಮೇಲಿಂದ ನನಗೆ ಅಂದರೆ ನನ್ನ ಲೈಫಲ್ಲಿ ತುಂಬಾ ಬದಲಾವಣೆಗಳನ್ನ ನಾನು ನೋಡಿದ್ದೀನಿ, ಓಕೆನಾ? ಸೊ ಹಾಗಾಗಿ ದಯವಿಟ್ಟು ಯಾರು ಕೂಡ ಅಂದರೆ ಸ್ಕಿಪ್ ಮಾಡ್ದೇ ವಿಡಿಯೋನ ಎಂಡಿಂಗ್ವರೆಗೂ ನೋಡಿ, ಯಾಕಂದರೆ ಮಧ್ಯೆ ಯಾವುದಾದ್ರೂ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಹೇಳಿರ್ತೀನಿ, ಇದ್ರದ್ದು ಯೂಸ್ಫುಲ್ ಇನ್ಫಾರ್ಮೇಷನ್ ಜೊತೆಗೆ ಇನ್ನೂ ಬೇರೆ ಯಾವುದಾದ್ರೂ ಹೇಳಿರ್ತೀನಲ್ವಾ? ಸೊ ಹಾಗಾಗಿ ಈ ಪರಿಹಾರಗಳನ್ನ ನೀವು ಮಾಡಿಕೊಂಡ್ರೆ ನಿಜವಾಗ್ಲೂ ಮನೆಯಲ್ಲಿ ಬದಲಾವಣೆಗಳು ಆಗೇ ಆಗುತ್ತೆ. ಅದು ಯಾವ ಪರಿಹಾರ ಅಂತ ಹೇಳ್ತೀನಿ, ಅದು ಯಾವ ರೀತಿ ಮಾಡೋದು ಅಂತಲೂ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಓಕೆ, ಬನ್ನಿ ಅದು ಯಾವ ತಂತ್ರ ಏನು ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಗೈಸ್, ಶುಕ್ರವಾರ ಅಂತ ಅಂದರೆ ನಿಜವಾಗ್ಲೂ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತುಂಬಾ ಪ್ರಾಮುಖ್ಯತೆನ ಕೊಡ್ತೀವಿ ಅಲ್ವಾ? ಲಕ್ಷ್ಮೀದೇವಿ ವಾರ ನಾವು ಅಂದರೆ ಬೆಳಿಗ್ಗೆನೆ ಪೂಜೆನ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಅದು ಯಾವತ್ತೂ ಕೂಡ ನಮಗೆ ಕೆಟ್ಟದಂತೂ ಆಗಲ್ಲ, ಮನೆ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಹೆಣ್ಮಕ್ಳು ಆದಷ್ಟು ಬೆಳಿಗ್ಗೆನೆ ಎದ್ದು ಶುಕ್ರವಾರ ಆಯಿತಾ, ಬೇರೆ ದಿನದಲ್ಲಿ ನೀವು ಬೇಕಾದರೆ ಯಾವ ರೀತಿ ಅಂದರೆ ಒಂದು 10 o'clock ಒಳಗಡೆ ಪೂಜೆ ಮಾಡಿಕೊಂಡ್ರು ತೊಂದರೆ ಇಲ್ಲ. ಆದರೆ ಈ ಶುಕ್ರವಾರ ಮಾತ್ರ ನೀವು ಬೆಳಿಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಹಾಗೆಯೇ ಅಂಗಳೆಲ್ಲ ಕ್ಲೀನ್ ಮಾಡಿ, ದೇವರಿಗೆ ರಂಗೋಲೆಲ್ಲ ಹಾಕಿದ್ರೆ ತುಂಬಾ ಇಷ್ಟ ಲಕ್ಷ್ಮೀ ದೇವಿಗೆ ಅಲ್ವಾ? ಲಕ್ಷ್ಮೀ ದೇವಿಗೆ ರಂಗೋಲೆಲ್ಲ ಹಾಕಿ ಮನೆಯಲ್ಲಿ ಒಂದು ಸ್ವಲ್ಪ ಸಾಲ್ಟ್ ಮತ್ತು ಅರಿಶಿನ ಹಾಕೊಂಡು ಮನೆಯನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಳ್ಳಿ ಆಯಿತಾ.
ಅಂದರೆ lakshmi ದೇವಿಗೆ ಶುಭ್ರತೆ ಅಂದರೆ ತುಂಬಾ ಇಷ್ಟ ಗೈಸ್, ಓಕೆನಾ? ನಿಮ್ಮ ಮನೆ ಎಷ್ಟು ಶುಭ್ರವಾಗಿ ಇರುತ್ತೋ lakshmi ದೇವಿ ಅಷ್ಟು ಬೇಗ ನಿಮಗೆ ಒಲಿತಾಳೆ. ಸೊ ಹಾಗಾಗಿ ಕ್ಲೀನಾಗಿ ಎಲ್ಲನೂ ಒರೆಸ್ಕೊಂಡು ಸ್ನಾನ ಮಾಡಿಕೊಂಡು ಬಂದು ಮನೆಯಲ್ಲಿ ದೇವಿಗೆ ಇಷ್ಟವಾದಂಥದ್ದು ತುಪ್ಪದ ದೀಪನ ನೀವು ಹಚ್ಚಬೇಕು, ಆಯಿತಾ? ಹೂವೆಲ್ಲ ಅಂದರೆ ಕೆಂಪು ಹೂವು ತುಂಬ ಇಷ್ಟ ದೇವಿಗೆ. ಸೊ ಕೆಂಪು ಹೂವು ಗುಲಾಬಿಗಳು ಸಿಗುತ್ತಲ್ವ, ಅದನ್ನೆಲ್ಲ ತಂದು ದೇವಿಗೆ ಅರ್ಪಿಸಿ ಏನಾದರೂ ಒಂದು ಅಂದರೆ ಮನೆಯಲ್ಲಿ ಯಾವುದಾದ್ರೂ ಒಂದು ಏನಾದರೂ ತಿಂಡಿನ ಮಾಡ್ಕೊಬೇಕು. ತಿಂಡಿ ತಿನಿಸುಗಳನ್ನ ಮಾಡಿಕೊಂಡು ಅಂದರೆ ಸ್ವೀಟ್ ಯಾವುದಾದ್ರೂ ಒಂದು ಸ್ವೀಟ್ನ ಮಾಡ್ಕೊಳ್ಳಿ. ಸ್ವೀಟ್ನ ಮಾಡಿಕೊಂಡು ದೇವಿಗೆ ಅದನ್ನು ಸಮರ್ಪಿಸಿ, ಆಯಿತಾ? ಸಮರ್ಪಿಸ್ಬಿಟ್ಟು ದೇವಿಗೆ ನೆಕ್ಸ್ಟು ನೀವು ಸಂಜೆ 5 ಗಂಟೆ 5:15ಗೆಲ್ಲ ನೀವೇನು ಮಾಡಬೇಕು ಅಂತಂದರೆ, ಬೆಳಿಗ್ಗೆ ಮಾಮೂಲಿ ಪೂಜೆನ ಮಾಡ್ಕೊಳ್ತೀರಾ ಅಲ್ವಾ? ಸಂಜೆ 5:15ಗೆ ನೀವು ಏನು ಮಾಡಬೇಕಾಗತ್ತೆ ಅಂದರೆ, ಮನೆ ಅಂಗಳಕ್ಕೆ ಅಂತಂದರೆ ಆ ಹೊಸ್ಲಿಗಾಗಿರ್ಬೋದು ಪೂಜೆ ಮಾಡಿರ್ತೀರ ಅಲ್ವಾ? ಇನ್ನೊಂದು ಹೇಳ್ತೀನಿ ಗಾಯ್ಸ್, ಹೊಸ್ಲಿಗೆ ನೀಟಾಗಿ ನೀವು ಅರ್ಶಿನ ಕುಂಕುಮ ಎಲ್ಲ ಹಾಕಿ, ಹೂವನ್ನೆಲ್ಲ ಹಾಕಿ, ಹೂವನ್ನೆಲ್ಲ ಕ್ಲೀನಾಗಿ ಮುಡಿಸಿ, lakshmi ಅದು ನೋಡಿದ ತಕ್ಷಣ ಅಟ್ರ್ಯಾಕ್ಟ್ ಆಗಿ ನಮ್ಮ ಮನೆ ಒಳಗಡೆ ಬರಬೇಕು. ಆ ಥರ ಕ್ಲೀನಾಗಿ ವಸ್ತುನೆಲ್ಲ ಕ್ಲೀನ್ ಮಾಡಿಕೊಂಡು ಅದ್ರ ಜೊತೆಗೆ ಹೂವು ಎಲ್ಲ ಹಾಕ್ಬಿಟ್ಟು ನೀವು ಸಂಜೆ ನೀವು ಒಂದು 5:10 5:15 ನೀವು ಮನೆ ಅಂಗಳಕ್ಕೆಲ್ಲ ಸ್ವಲ್ಪ ನೀರನ್ನ ಚಿಮ್ಮಿಸ್ಕೊಳ್ಬೇಕು, ಆಯಿತಾ? ಯಾಕಂದರೆ ಅದು lakshmi ದೇವಿ ಬರುವ ಟೈಮ್ ಆಗಿರುತ್ತೆ, ಓಕೆನಾ? ಸಂಜೆ ನೀವು 5:30ರಿಂದ 6 ಗಂಟೆ ಒಳಗಡೆ ಈ ಗಂಟನ್ನು ನೀವು ಮಾಡಿಬಿಟ್ಟು ನಿಮ್ಮ ಬೀರುನಲ್ಲಿ ಇಡಬೇಕಾಗತ್ತೆ, ಸರಿನಾ? ತುಂಬಾ ದುಡ್ಡು ಖರ್ಚು ಮಾಡಿ ಮಾಡುವಂಥದ್ದು ಏನೂ ಇಲ್ಲ ಗಾಯ್ಸ್, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನಾನು ಹೇಳುವಂಥ ಕೆಲವೊಂದು ಚಿಕ್ಕ ಪುಟ್ಟ ಅಂದರೆ ನಿಮ್ಮ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನ ನೀವು ಯೂಸ್ ಮಾಡಿಕೊಂಡು ಅದನ್ನು ಒಂದು ಗಂಟು ಮಾಡಿಬಿಟ್ಟು ನೀವು ನಿಮ್ಮ ಮನೆಯ ಬೀರುನಲ್ಲಿ ಇಡಬೇಕಾಗತ್ತೆ, ಸರಿನಾ? ಸೊ ಅದು ಯಾವುದು ಗಂಟು ಅಂತ ನಾನು ನಿಮಗೆ ಹೇಳ್ತೀನಿ. ಈಗ ಅಂದರೆ ನೀರೆಲ್ಲ ಚಿಮ್ಕಿಸಿ ನೀವು ಒಳಗಡೆ ಬರ್ತೀರಾ. ಒಳಗಡೆ ಬಂದಮೇಲೆ ಫಸ್ಟು ದೀಪನ ಹಚ್ಚಿ ಮತ್ತೆ, ಸರಿನಾ? ದೀಪನ ಹಚ್ಬಿಟ್ಟು ಸಂಜೆ ನೀವು ಒಂದು ಕೆಂಪು ವಸ್ತ್ರನ ನೀವು ತೊಗೊಳ್ಬೇಕಾಗತ್ತೆ, ಸರಿನಾ? ಒಂದು ಬ್ಲೌಸ್ ಪೀಸ್ ಆದರೂ ತೊಗೊಳ್ಳಿ, ಇಲ್ಲ ಲೈನಿಂಗ್ ಬಟ್ಟೆ ಸಿಗುತ್ತೆ ಅದಾದರೂ ತೊಗೊಳ್ಳಿ, ಯಾವುದಾದ್ರೂ ಪರವಾಗಿಲ್ಲ, <coughs> ಸಾರಿ, ಯಾವುದಾದ್ರೂ ಪರವಾಗಿಲ್ಲ ತೊಗೊಳ್ಳಿ ನೀವು. ತೊಗೊಂಡ್ಬಿಟ್ಟು, ಯಾಕಂದರೆ ಆ ಕೆಂಪು ವಸ್ತ್ರ ಅನ್ನೋದು ಮನಿನ ಅಟ್ರ್ಯಾಕ್ಟ್ ಮಾಡುತ್ತೆ, ಸರಿನಾ? lakshmi ದೇವಿಗೂ ತುಂಬಾ ಇಷ್ಟ. ಹಾಗೆಯೇ ಆ ಕೆಂಪು ಬಟ್ಟೆ ಅನ್ನೋದು ಮನಿನ ಅಟ್ರ್ಯಾಕ್ಟ್ ಮಾಡೋದ್ರಿಂದ ಕೆಂಪು ಬಟ್ಟೆನ ನೀವು ತೊಗೊಳ್ಬೇಕಾಗತ್ತೆ. ಕೆಂಪು ಬಟ್ಟೆನೇ ತೊಗೊಂಡು ಅದ್ರ ಒಳಗಡೆ ನೀವು 1 ರೂಪಾಯಿ ಕಾಯಿನ್ನ ಹಾಕಬೇಕು, ಸರಿನಾ? 1 ರೂಪಾಯಿ ಕಾಯಿನ್ನ ಹಾಕ್ಬಿಟ್ಟು 2 ಲವಂಗ ಮತ್ತು 2 ಏಲಕ್ಕಿನ ನೀವು ಹಾಕಬೇಕಾಗತ್ತೆ. ಅದ್ರ ಜೊತೆಗೆ ಒಂದು ಚಿಕ್ಕದೊಂದು ತಗೊಳ್ಳಿ ಅಷ್ಟೇ. ಕೆಂಪು ಬಟ್ಟೆ ತೊಗೊಂಡು 2 ಲವಂಗ, 2 ಏಲಕ್ಕಿ, ಹಾಗೆಯೇ 1 ರೂಪಾಯಿ ಕಾಯಿನು, ಅದ್ರ ಜೊತೆಗೆ ಗಾಯ್ ಸುಗಂಧ ಭರಿತವಾಗಿ ಇರೋವಂಥದ್ದು ಪಚ್ಚ ಕರ್ಪೂರ ಬರುತ್ತೆ ನೋಡಿ, ಅದನ್ನು ಸ್ವಲ್ಪ ಪಚ್ಚ ಕರ್ಪೂರನ ಅದ್ರ ಜೊತೆಗೆ ಆ್ಯಡ್ ಮಾಡಿ. ಆ್ಯಡ್ ಮಾಡಿಬಿಟ್ಟು ಯಾವುದಾದ್ರೂ ಒಂದು ಪ್ಲೇಟಲ್ಲಿ ಅದನ್ನು ಇಡಬೇಕಾಗುತ್ತೆ. ನೆಲಕ್ಕಂತೂ ಇಡೋಕೆ ಹೋಗ್ಬೇಡಿ. ಯಾವುದಾದ್ರೂ ಒಂದು ಪ್ಲೇಟಲ್ಲಿಟ್ಟು ಅದಕ್ಕೆ ಅದ್ರ ಮೇಲೆ ಅರಿಶಿನ ಮತ್ತು ಕುಂಕುಮ ಹಾಕ್ಬಿಟ್ಟು ಹೂವು ಕೂಡ ಮುಡಿಸಿ ಅದಕ್ಕೆ, ಸರಿನಾ? ಹೂವೆಲ್ಲ ಮುಡಿಸ್ಬಿಟ್ಟು ಅದಕ್ಕೆ ತುಪ್ಪದ ಆರತಿನ ನೀವು ಬೆಳಗಬೇಕಾಗತ್ತೆ. ಅಂದರೆ lakshmi ಫೋಟೋ ಮುಂದೆ ಅದನ್ನು ಇಟ್ಬಿಟ್ಟು ನೀವು ತುಪ್ಪದ ದೀಪನ ಹಚ್ಚಬೇಕಾಗತ್ತೆ. ಆದಷ್ಟು ಗಾಯ್ಸ್ ಶುಕ್ರವಾರ ಬಂದು ನೀವು ತುಪ್ಪದ ದೀಪನ ಮನೆಯಲ್ಲಿ ಹಚ್ಚೋದ್ರಿಂದ lakshmi ದೇವಿ ನಿಜವಾಗ್ಲೂ ಆಕರ್ಷಿತಳಾಗ್ತಾಳೆ, ಆಯಿತಾ? ನಮಗೆ ಅಷ್ಟೊಂದು ತುಪ್ಪ ಎಲ್ಲ ತಂದು ಮಾಡೋಕ್ಕಾಗಲ್ಲ ಅಂತ ಹೇಳೋರು 10 ರೂಪಾಯಿ ಪ್ಯಾಕೆಟ್ ಎಲ್ಲ ಸಿಗುತ್ತಲ್ವಾ, ಅದನ್ನು ವಾರಕ್ಕೊಂದ್ಸಲ 10 ರೂಪಾಯಿ ಖರ್ಚು ಮಾಡಿದ್ರೆ ಏನೂ ತೊಂದರೆ ಇಲ್ಲ ಅಲ್ವಾ? ಸೊ ಹಾಗಾಗಿ 10 ರೂಪಾಯಿ ಪ್ಯಾಕೆಟ್ ತಂದ್ಬಿಟ್ಟು ದೇವಿಗೆ ತುಪ್ಪದ ದೀಪನ ಹಚ್ಚಿ, ಹಾಗೆಯೇ ಆ ಗಂಟಿಗೆ ನೀವು ತುಪ್ಪದ ಆರತಿನ ಬೆಳಗಿ, ಹಾಗೆಯೇ ಧೂಪ, ಸಾಂಬ್ರಾಣಿ, ಹಾಗೆಯೇ ಗಂಧದ ಕಡ್ಡಿ, ಕರ್ಪೂರ ಎಲ್ಲಾನು ಬೆಳಗ್ಗೆ ಅದಕ್ಕೆ ಬೆಳಗ್ಬಿಟ್ಟು ದೇವಿ ಹತ್ರ ಪ್ರೇಯರ್ ಮಾಡ್ಕೊಳ್ಳಿ. ಏನಂತ ಅಂದರೆ, ತಾಯಿ ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆನ ಕ್ಲಿಯರ್ ಮಾಡು ತಾಯಿ, ಸಾಲ ಬಾಧೆಯಿಂದ ಮುಕ್ತಿ ಕೊಡಿಸು ತಾಯಿ, ನಮಗೆ ಈ ವರ್ಷ ತುಂಬಾ ಮುಟ್ಟಿದೆಲ್ಲ ಚಿನ್ನ ಆಗಬೇಕು, ಹಣ ಹೊಳೆ ಅಂದರೆ ಹೊಳೆಯಂತೆ ನಮ್ಮ ಮನೆಯಲ್ಲಿ ಬರಬೇಕು ಹಣ, ಹಾಗೆಯೇ ಅಂತ ನೀವು ಇನ್ನೂ ನಿಮ್ಮ ಕಷ್ಟ ಏನೇನಿದೆ ಆ ಥರ ಎಲ್ಲ ಹಣದ ಸುರಿಮಳೆನೇ ಆಗಬೇಕು ನಮ್ಮ ಮನೆಗೆ ಅಂತ ಕೇಳಿಕೊಂಡು ನೀವು ಇನ್ನೂ ನಿಮ್ಮ ಕಷ್ಟ ಏನೇನಿದೆ ಎಲ್ಲಾನು ಕೇಳಿಕೊಂಡು ದೇವಿ ಹತ್ರ ಅದಕ್ಕೆ ನಮಸ್ಕಾರ ಮಾಡಿಕೊಂಡು ಅದನ್ನು ನೀವು ತೊಗೊಂಡೋಗ್ಬಿಟ್ಟು ನಿಮ್ಮ ಮನೆ ಬೀರುನಲ್ಲಿ ಇಟ್ಕೊಳ್ಳಿ ಗಾಯ್ಸ್, ಸರಿನಾ? ಅಂದರೆ 5:30ರಿಂದ 6 ಗಂಟೆ ಒಳಗಡೆನೆ ಇದನ್ನು ಮಾಡಬೇಕು ಸಂಜೆ, ಸರಿನಾ? ಮಾಡಿಬಿಟ್ಟು ತೊಗೊಂಡೋಗಿ ನೀವು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಇಟ್ಬಿಟ್ಟು ನೀವು ಅದ್ರ ಮೇಲೆ ಹಣನ ಇಡ್ತಾ ಬನ್ನಿ, ಸರಿನಾ? ನೋಡಿ ಬೇಕಾದರೆ ನಿಜವಾಗ್ಲೂ ನೀವು ಒಂದು ವಾರದಲ್ಲೇ ನೀವು ನಿಜವಾಗ್ಲೂ ಇದ್ರದ್ದು ಈ ತಂತ್ರನ ಮಾಡಿ ನಿಮ್ಮ ಮನೆಯಲ್ಲಿರುವಂಥ ಸ್ವಲ್ಪ ಅಂದರೆ ಸಾಲ ಬಾಧೆಗಳಾಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಸ್ವಲ್ಪ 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 ಕಡಿಮೆ ಕಡಿಮೆ ಆಗ್ತಾ ಆಗ್ತಾ ಹೋಗುತ್ತೆ. ಒಂದು ವಾರದಲ್ಲೆಲ್ಲ ನಿಮಗೆ ಇದು ರಿಸಲ್ಟ್ನ ಕೊಟ್ಟೆ ಕೊಡುತ್ತೆ ಗೈಸ್. ಬೇಕಾದರೆ ಅಬ್ಸರ್ವ್ ಮಾಡಿ ನೀವು ಶುಕ್ರವಾರ ನೀವು ಇದನ್ನು ಕಡಾಖಂಡಿತವಾಗಲಿ ಮಾಡಬೇಕಾಗತ್ತೆ, ಸರಿನಾ? ಇವತ್ತು ಕೂಡ ಶುಕ್ರವಾರ ಅಲ್ವಾ, ಸೊ ಸಂಜೆ ಒಳಗಡೆ ಈ ಪೂಜೆನ ಮಾಡ್ಕೊಳ್ಳಿ. ಅದಾದ್ಮೇಲಿಂದ ನೀವು ಗೈಸ್ ಈ ಗಂಟನ ನೀವು ಪ್ರತಿ ಶುಕ್ರವಾರ ಮಾಡ್ತಾ ಬರಬೇಕು, ಸರಿನಾ? ನಾನು ಕೂಡ ಇದನ್ನು ಮಾಡ್ತಾ ಬಂದಿದ್ದೀನಿ ಸುಮಾರು ವರ್ಷದಿಂದ, ನನಗೂ ಕೂಡ ತುಂಬಾ ಒಳ್ಳೇದಾಗಿದೆ ಗೈಸ್, ಸರಿನಾ? ಒಳ್ಳೇದಾಗಿದೆ, ಒಳ್ಳೇದಾಗ್ತಾ ಇದೆ ಇನ್ನು. ಸೊ ಹಾಗಾಗಿ ನೀವು ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನಿಮ್ಮ ಕಷ್ಟಗಳು ನನ್ನ ಕಷ್ಟನೇ ಅಲ್ವಾ? ಸೊ ಹಾಗಾಗಿ ನನಗೇನು ಗೊತ್ತು ನಾನು ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಅದಾದ್ಮೇಲಿಂದ ಗೈಸ್ ಪ್ರತಿ ಶುಕ್ರವಾರ ನೀವು ಈ ಗಂಟನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಈ ಗಂಟನ್ನ ನೀವು ಬಿಚ್ಚಿಬಿಟ್ಟು ಮತ್ತೆ ಅದೇ ಬಟ್ಟೆನ ಯೂಸ್ ಮಾಡ್ಕೊಳ್ಬೋದು, ಹಾಗೆಯೇ ಕಾಯಿನ್ ಕೂಡ ನೀವು ಅದನ್ನೇ ಯೂಸ್ ಮಾಡ್ಕೊಳ್ಬೋದು. ಆದರೆ ಇದು ಬರುತ್ತೆ ನೋಡಿ ಲವಂಗ, ಏಲಕ್ಕಿ, ಅದನ್ನು ತೊಗೊಂಡೋಗ್ಬಿಟ್ಟು ನೀವು ಯಾವುದಾದ್ರೂ ಗಿಡದ ಹತ್ರ ಹಾಕ್ಬಿಡಿ, ಯಾರು ಓಡಾಡಬಾರ್ದು. ಆ ಥರ ಯಾವುದಾದ್ರೂ ಒಂದು ಗಿಡದ ಹತ್ರ ನೀವು ಹಾಕ್ಬಿಟ್ಟು ಬಂದು ಮತ್ತೆ ಶುಕ್ರವಾರ ಸಂಜೆ 5:30ರಿಂದ 6 ಗಂಟೆ ಒಳಗಡೆ ನೀವು ಈ ಗಂಟನ್ನ ಕಟ್ಟಿಬಿಟ್ಟು ದೇವಿ ಮುಂದೆ ಇಟ್ಟು ಪೂಜೆ ಮಾಡಿ, ಯಾವುದಾದ್ರೂ ಒಂದು ಅದಕ್ಕೆ ಅಂದರೆ ಅಭಿಷೇಕ ಮಾಡಲಿಕ್ಕೆ ಏನಾದರೂ ಒಂದು ಸ್ವೀಟ್ನ ಮಾಡ್ಕೊಳ್ಳಿ ಮನೆಯಲ್ಲಿ, ಸರಿನಾ? ಯಾವುದಾದ್ರೂ ಒಂದು ಸ್ವೀಟ್ನ ಮಾಡಿಕೊಂಡು ಆ ದೇವಿಗೂ ಸಮರ್ಪಿಸ್ಬಿಟ್ಟು ಅದನ್ನು ನೀವು ಮತ್ತೆ ತೊಗೊಂಡೋಗಿ ಬೀರುನಲ್ಲಿ ಇಡಿ, ಓಕೆನಾ? ಇಟ್ಬಿಟ್ಟು ಕೈ ಮುಕ್ಕೊಂಡು ನಿಮ್ಮ ಕಷ್ಟಗಳೆಲ್ಲ ಹೇಳ್ಕೊಂಡು ದೇವಿ ಹತ್ರ ಹೇಳ್ಕೊಳ್ತಾ ಈ ಥರ ಮಾಡಿ ನಿಜವಾಗ್ಲೂ ನೋಡಿ ಒಳ್ಳೆ ರಿಸಲ್ಟ್ ಕೊಟ್ಟೇ ಕೊಡ್ತಾಳೆ ದೇವಿ, ಸರಿನಾ? ಯಾಕಂದರೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥದ್ದು ಗಾಯ್ಸ್ ಇವತ್ತಿನವರೆಗೂ ಯಾವುದು ಕೂಡ ಫೇಲ್ಯೂರ್ ಆಗಿಲ್ಲ. ಸೊ ಹಾಗಾಗಿ ಈ ಥರ ಚಿಕ್ಕ ಪುಟ್ಟ ತಂತ್ರಗಳನ್ನ ನೀವು ಮನೇಲೆ ಮಾಡ್ಕೊಳ್ಳೋದ್ರಿಂದ ಒಂದು ಯಶಸ್ಸನ್ನ ಕಾಣ್ತೀರಾ, ಒಂದು ಏಳಿಗೆನ ಕಾಣ್ತೀರಾ ಅಂತಲೇ ಹೇಳ್ಬೋದು, ಓಕೆನಾ? ಓಕೆ ಗೈಸ್, ಹಾಗೆ ಇದೇ ರೀತಿ ಹಲವಾರು ವೀಡಿಯೋಸ್ನ ಹಾಕಿದ್ದೀನಿ ನೋಡಿ. ಅದನ್ನು ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನೆಲ್ಲ ನೋಡಿ ಚಿಕ್ಕ ಚಿಕ್ಕ ಪರಿಹಾರಗಳನ್ನ ನೀವು ಮನೇಲಿ ಮಾಡ್ಕೊಳ್ತಾ ನಿಮ್ಮ ಕುಟುಂಬನ ಕೂಡ ನೀವು ಸೇವ್ ಮಾಡಿಕೊಂಡು, ನಿಮ್ಮನ್ನ ನೀವೇ ಸೇವ್ ಮಾಡಿಕೊಂಡು ಎಲ್ಲಾರ್ಗು ಒಳ್ಳೇದು ಬಯಸ್ಕೊಂಡು ನಾವು ಒಂದು ಜೀವನನ ಸಾಗಿಸೋಣ, ಓಕೆನಾ? ಓಕೆ ಗೈಸ್, ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯೂಸ್ಫುಲ್ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಯಾರು ಕೂಡ ಈ ರೆಮಿಡಿನ ಮಿಸ್ ಮಾಡಬೇಡಿ, ಯಾಕಂದರೆ ಒಳ್ಳೆ ರಿಸಲ್ಟ್ 100ಗೆ 200% ರಿಸಲ್ಟ್ ಕೊಟ್ಟೇ ಕೊಡುತ್ತೆ ಇದು, ಸರಿನಾ? ಜಾಸ್ತಿ ದುಡ್ಡು ಕೂಡ ಖರ್ಚು ಮಾಡೋಂಗಿಲ್ಲ. ಸೊ ಹಾಗಾಗಿ ಈ ಪರಿಹಾರನ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.